ಸ್ನೇಹಿತರೆ ನಮಸ್ಕಾರ, ಜ್ಞಾನಗುರು ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಲಕಾರ ದ್ವಿತ್ವ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಲಕಾರ ದ್ವಿತ್ವ ಸಂಧಿ ಅಂದರೆ ಏನು? ಸಂಸ್ಕೃತದ ವ್ಯಂಜನ ಸಂಧಿಯಲ್ಲಿ ಬರ್ತಕ್ಕಂಥ ಲಕಾರ ದ್ವಿತ್ವ ಸಂಧಿ. ಈ ಲಕಾರ ದ್ವಿತ್ವ, ದ್ವಿ ಅಂದರೆ ಎರಡು, ತ್ವ ಅಂತಂದರೆ ಬರುವುದು. ಲ ಎರಡು ಸಾರಿ ಬರುವುದನ್ನು ಅಥವಾ ಎರಡು ಲ ಬರುವುದನ್ನು ನಾವು ಲಕಾರ ದ್ವಿತ್ವ ಸಂಧಿ ಅಂತೇಳಿ ಕರಿತೀವಿ. ಲಕಾರ ದ್ವಿತ್ವ ಸಂಧಿ ಅಂದರೆ ಏನು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಮೊದಲಿಗೆ ಇದರ ವ್ಯಾಖ್ಯೆ ಏನಿದೆ ಅಂತಂದರೆ, ತಕಾರದ ಮುಂದೆ ಲಕಾರ ಬಂದರೆ, ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ ತ ಇರಬೇಕು, ತ ವ್ಯಂಜನಾಕ್ಷರ ಇರಬೇಕು. ಆ ತ ವ್ಯಂಜನಾಕ್ಷರದ ಮುಂದೆ ಉತ್ತರ ಪದದ ಮೊದಲಿಗೆ ಲ ಅಕ್ಷರ ಬರುವುದು, ಲ ವ್ಯಂಜನ ಬರುವುದು ಬಂದರೆ ತಕಾರದ ಸ್ಥಳದಲ್ಲಿ ದಕಾರವು, ನಂತರ ದಕಾರದ ಸ್ಥಳದಲ್ಲಿ ಲಕಾರವು ಬಂದು ಸಂಧಿ ಪದವಾದಾಗ ಲಕಾರವು ದ್ವಿತ್ವವಾಗುವುದು, ಅಂದರೆ ಲ ಒತ್ತಕ್ಷರವಾಗುವುದು. ಈ ಪದಗಳು ಬಂದಾಗ ತಕಾರದ ಮುಂದೆ ಲಕಾರ ಬರ್ತಕ್ಕಂಥದ್ದು. ಪೂರ್ವ ಪದದ ಕೊನೆಯ ಅಕ್ಷರ ತ ಇರಬೇಕು, ಉತ್ತರ ಪದದ ಮೊದಲನೇ ಅಕ್ಷರ ಲ ಇರಬೇಕು. ಇವೆರಡೂ ಸೇರಿ ಸಂಧಿಪದವಾಗುವಾಗ ತ ಬದಲಿಗೆ ದ ಬರುತ್ತೆ, ತದನಂತರ ದ ಸ್ಥಳದಲ್ಲಿ ಲ ಬರ್ತಕ್ಕಂಥದ್ದು. ಅಥವಾ ಹೀಗೂ ಹೇಳ್ಬೋದು, ತ ಬದಲಾಗಿ ಲ ಬರ್ತಕ್ಕಂಥದ್ದು. ನೇರವಾಗಾದರೂ ಹೇಳ್ಬೋದು, ಬಿಡಿಸಿ ಸ್ಟೆಪ್, ನೀವು ಮಾಸಲ್ಲಿ ನೋಡಿದಾಗ ಸ್ಟೆಪ್ ಸ್ಟೆಪ್ ಅಂತ ಹೇಳ್ತೇವಲ್ಲ, ಹಂತ ಹಂತವಾಗಿ ಬರೋದಂದರೆ ತ ಬದಲಾಗಿ ದ ಬರುತ್ತೆ, ದ ಸ್ಥಳದಲ್ಲಿ ಲ ಬರುತ್ತೆ. ಇದನ್ನು ನಾವು ಲಕಾರ ಸಂಧಿಪದದಲ್ಲೇ ದ್ವಿತ್ವ ಆಗತಕ್ಕಂಥದ್ದು, ಲದ ಕೆಳಗಡೆ ಲ ಒತ್ತಕ್ಷರ ಬರ್ತಕ್ಕಂಥದ್ದನ್ನು ನಾವು ಲಕಾರ ದ್ವಿತ್ವ ಸಂಧಿ ಅಂತೇಳಿ ಕರಿತೀವಿ. ಇನ್ನೊಂದು ಸರಿ ನೋಡೋಣ ವಾಕ್ಯ ಏನಿದೆ ಅಂತೇಳಿ. ತಕಾರದ ಮುಂದೆ ಲಕಾರ ಬಂದರೆ, ತಕಾರದ ಮುಂದೆ, ಇಲ್ಲಿ ಉದಾಹರಣೆ ಇದೆ. ಈ ಉದಾಹರಣೆಯಲ್ಲಿ ನೋಡಿದಾಗ ತಕಾರದ ಮುಂದೆ ಪೂರ್ವ ಪದದ ಕೊನೆಯ ವ್ಯಂಜನಾಕ್ಷರ ತ ಇದೆ. ತಕಾರದ ಮುಂದೆ ಲಕಾರ ಬಂದರೆ ಉತ್ತರ ಪದದ ಮೊದಲನೇ ಅಕ್ಷರ ಲ ವ್ಯಂಜನ ಬಂದರೆ ತಕಾರದ ಸ್ಥಳದಲ್ಲಿ ದಕಾರವು, ಅಂದರೆ ತಕಾರದ ಸ್ಥಳದಲ್ಲಿ ದಕಾರ ಬರ್ತಕ್ಕಂಥದ್ದು. ಇದೇ ವರ್ಗದ ಮೂರನೇ ಅಕ್ಷರ ದಕಾರ ಬರ್ತಕ್ಕಂಥದ್ದು. ತಕಾರದ ಸ್ಥಳದಲ್ಲಿ ದಕಾರವು, ನಂತರ ದಕಾರದ ಸ್ಥಳದಲ್ಲಿ ಲಕಾರವು ಬಂದು, ಈ ದಕಾರದ ಸ್ಥಳದಲ್ಲಿ ಲಕಾರ ಬರ್ತಕ್ಕಂಥದ್ದು. ಈ ಲಕಾರ ಬಂದಾಗ ಸಂಧಿ ಪದದಲ್ಲಿ ಲ ಅಂತಕ್ಕಂಥ ಅಕ್ಷರ ದ್ವಿತ್ವವಾಗುವುದು, ಅಂದರೆ ಎರಡು ಲ ಆಗಿ ಬರ್ತಕ್ಕಂಥದ್ದು, ಲನ ದ್ವಿತ್ವ ಮಾಡ್ತಕ್ಕಂಥದ್ದು ಸಲ್ಲಕ್ಷಣ.
ಈ ದ ಸ್ಥಳದಲ್ಲಿ ಲ ಬಂದು ದ್ವಿತ್ವವಾಗುವುದನ್ನು ನಾವು ಲಕಾರ ದ್ವಿತ್ವ ಸಂಧಿ ಅಂತೇಳಿ ಕರಿತೀವಿ. ಸತ್ ಪ್ಲಸ್ ಲಕ್ಷಣ, ಸದ್ ಪ್ಲಸ್ ಲಕ್ಷಣ, ಸಲ್ ಪ್ಲಸ್ ಲಕ್ಷಣ, ಸಲ್ಲಕ್ಷಣ ಅಂತೇಳಿ ಕರಿತೀವಿ. ಹಾಗೆ ವಿದ್ಯುತ್ ಪ್ಲಸ್ ಲತೆ, ವಿದ್ಯುತ್ ಪ್ಲಸ್ ಲತೆ, ವಿದ್ಯುಲ್ ಪ್ಲಸ್ ಲತೆ, ವಿದ್ಯುಲ್ಲತೆ ಹೀಗಾದರೂ ಹೇಳ್ಬೋದು, ಅಥವಾ ವಿದ್ಯುತ್ ಪ್ಲಸ್ ಲತೆ ವಿದ್ಯುಲ್ಲತೆ ಅಂತಾದರೂ ಹೇಳ್ಬೋದು. ತ ಬದಲಿಗೆ ನೇರವಾಗಿ ಲ ಬರ್ತಕ್ಕಂಥದ್ದನ್ನು ನಾವು ಲಕಾರ ದ್ವಿತ್ವ ಸಂಧಿ ಅಂತೇಳಿ ಕರಿತೀವಿ. ಈ ಉದಾಹರಣೆಗಳು ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ತಕಾರದ ಸ್ಥಳದಲ್ಲಿ ದಕಾರ ಬಂದು, ದಕಾರದ ಸ್ಥಳದಲ್ಲಿ ಲಕಾರ ಬಂದು ಸಂಧಿ ಪದದಲ್ಲಿ ಲ ದ್ವಿತ್ವವಾಗುವುದನ್ನು, ಲ ಅಂತಕ್ಕಂಥ ಪದ ದ್ವಿತ್ವವಾಗುವುದನ್ನು ನಾವು ಲಕಾರ ದ್ವಿತ್ವ ಸಂಧಿ ಅಂತೇಳಿ ಕರಿತೀವಿ. ಇನ್ನು ಅನೇಕ ಉದಾಹರಣೆಗಳಿದ್ದಾವೆ, ಆ ಉದಾಹರಣೆಗಳನ್ನು ನಾವು ನೋಡೋಣ. ಈ ಒಂದು ಉದಾಹರಣೆಯಲ್ಲಿ, ಈ ಉದಾಹರಣೆಗಳಿಂದ ನಾವು ಹೆಚ್ಚಿನ ಒಂದು ವಿಷಯವನ್ನು ತಿಳ್ಕೊಬೋದು. ಲಕಾರ ದ್ವಿತ್ವ ಸಂಧಿ ಅಂದರೆ ಸಲ್ಲೇಖನ, ಸಲ್ಲಲಿತ, ತಲ್ಲೀನ ಅಂತಕ್ಕಂಥ ಬಳಸಿ ಈ ಪದಗಳನ್ನು ಬಳಕೆ ಮಾಡಿರ್ತೀವಿ. ಆದರೆ ನಾವು ಯಾವ ಸಂಧಿ ಅಂತ ಇಲ್ಲಿವರೆಗೂ ತಿಳ್ಕೊಂಡಿದ್ದಿಲ್ಲ. ಆದರೆ ಇವತ್ತಿನಲ್ಲಿ ನಾವು ತಿಳ್ಕೊತಾ ಇದ್ದೀವಿ. ನೋಡಿ, ಪೂರ್ವ ಪದ ಪ್ಲಸ್ ಉತ್ತರ ಪದ ಅಂತ ಹೇಳಿ ಕರಿತೀವಿ. ಇಲ್ಲಿರ್ತಕ್ಕಂಥದ್ದು ಸಂಧಿ ಪದ ಅಂತ ಹೇಳ್ತೀವಿ. ಸಂಧಿ ಪದ ಅಂದರೆ ಲಕಾರ ದ್ವಿತ್ವ ಆಗತಕ್ಕಂಥದ್ದನ್ನು ಇಲ್ಲಿ ಎರಡು ರೀತಿಯಾಗಿ ತೋರಿಸ್ತಾ ಇದೆ. ತ ಪೂರ್ವ ಪದದ ಕೊನೆಯ ಅಕ್ಷರ ತ ಬರಬೇಕು, ಉತ್ತರ ಪದದ ಮೊದಲನೇ ಅಕ್ಷರ ಲ ಬರಬೇಕು, ಲ ವ್ಯಂಜನಾಕ್ಷರ ಬರಬೇಕು. ಈ ಲ ವ್ಯಂಜನಾಕ್ಷರ ಬರಬೇಕು, ಪೂರ್ವ ಪದದ ಕೊನೆಯ ವ್ಯಂಜನಾಕ್ಷರ ತ ಇರಬೇಕು. ಈ ಎರಡು ಪದಗಳು ತಕಾರದ ಮುಂದೆ ಲಕಾರ ಬಂದಾಗ, ತಕಾರ ಮುಂದೆ ಲಕಾರ ಬಂದಾಗ ತಕಾರದ ಸ್ಥಳದಲ್ಲಿ ದಕಾರ ಬರುತ್ತೆ. ಸಂಧಿ ಕಾರ್ಯ ನಡೆಯುವಾಗ ದಕಾರ ಬರುತ್ತೆ. ದಕಾರದ ಸ್ಥಳದಲ್ಲಿ ಲಕಾರ ಬರುತ್ತೆ. ತಕಾರದ ಸ್ಥಳದಲ್ಲಿ ದಕಾರ ಬರುತ್ತೆ, ದಕಾರದ ಸ್ಥಳದಲ್ಲಿ ಲಕಾರ ಬರುತ್ತೆ. ಸಂಧಿ ಪದವಾಗುವಾಗ ಲಕಾರ ದ್ವಿತ್ವವಾಗುತ್ತೆ. ಅಂದರೆ ಎರಡು ಆಗಿರ್ತಕ್ಕಂಥದ್ದು. ಈ ಎರಡನ್ನು ಸೇರಿಸಿ ಬರೆದಾಗ ದ್ವಿತ್ವ ಆಗುತ್ತೆ. ಎರಡು ಲ ಬರತಕ್ಕಂಥದ್ದನ್ನು ಲಕಾರ ದ್ವಿತ್ವ ಸಂಧಿ ಅಂತೇಳಿ ಕರಿತೀವಿ.
ಹಾಗೆ ಸತ್ ಪ್ಲಸ್ ಲಲಿತ, ಸದ್ ಪ್ಲಸ್ ಲಲಿತ, ಸಲ್ ಪ್ಲಸ್ ಲಲಿತ, ಸಲ್ಲಲಿತ ಅಂತ ಹೇಳ್ತೀವಿ. ತಕಾರದ ಸ್ಥಳದಲ್ಲಿ ದಕಾರ ಬಂದಿದೆ, ದಕಾರದ ಸ್ಥಳದಲ್ಲಿ ಲಕಾರ ಬಂದಿದೆ. ಸಂಧಿ ಪದದಲ್ಲಿ ಲಕಾರ ಅಂತಕ್ಕಂಥದ್ದು ದ್ವಿತ್ವವಾಗಿದೆ. ದ್ವಿತ್ವವಾಗಿದೆ ಅಂತಂದರೆ ಲಕಾರದ ಕೆಳಗೆ ಲ ಒತ್ತಕ್ಷರ ಬಂದಿದೆ. ಹಾಗೆ ತತ್ ಪ್ಲಸ್ ಲೀನ, ತಲ್ಲೀನ ಅಂತನಾದರೂ ಹೇಳ್ಬೋದು. ಅಂದರೆ ಈ ಮಧ್ಯದಲ್ಲಿರ್ತಕ್ಕಂಥ ಪದವನ್ನು ಬಿಟ್ಟಾದರೂ ನೀವು ನೇರವಾಗಿ ಬರಿಬೋದು. ಅಂದರೆ ಸಂಪೂರ್ಣವಾಗಿ ನಿಮಗೆ ಗೊತ್ತಿದ್ದರೆ, ಈ ವಾಕ್ಯ ನಿಮಗೆ ಗೊತ್ತಿದ್ದರೆ ನೇರವಾಗಿ ಬರಿಬೋದು. ಇದು ಹೆಚ್ಚಾಗಿ ಎಕ್ಸಾಮ್ಗಳಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಬರೀ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರಿತಾ ಇರ್ತೀವಲ್ಲ, ಆ ಒಂದು ಪರೀಕ್ಷೆಗಳಲ್ಲಿ ವಿರಳವಾಗಿ ಕೇಳ್ತಾರೆ, ಹೇರಳವಾಗಿ ಕೇಳೋದಿಲ್ಲ. ವಿರಳ, ತುಂಬ ಅಪರೂಪ ತಕ್ಕಂಥ ಸಂದರ್ಭದಲ್ಲಿ ಕೇಳ್ತಾರೆ. ತತ್ ಪ್ಲಸ್ ಲೀನ, ತದ್ ಪ್ಲಸ್ ಲೀನ, ತಲ್ ಪ್ಲಸ್ ಲೀನ, ತಲ್ಲೀನ. ಅಂದರೆ ಪೂರ್ವ ಪದದ ಕೊನೆಯ ವ್ಯಂಜನಾಕ್ಷರ ತ ಇದೆ, ಉತ್ತರ ಪದದ ಮೊದಲನೇ ವ್ಯಂಜನಾಕ್ಷರ ಲ ಇದೆ. ಇದೇ ತಕಾರದ ಸ್ಥಳದಲ್ಲಿ ದಕಾರ ಬಂದಿದೆ. ಇಲ್ಲಿ ನೀವು ಗಮನಿಸ್ಬೋದು, ತಕಾರದ ಸ್ಥಳದಲ್ಲಿ ದಕಾರ ಬಂದಿದೆ, ದಕಾರದ ಸ್ಥಳದಲ್ಲೂ ಲಕಾರ ಬಂದಿದೆ. ಸಂಧಿ ಪದದಲ್ಲಿ, ಇದನ್ನು ನಾವು ಸಂಧಿ ಪದ ಅಂತ ಹೇಳಿ ಕರಿತೀವಿ. ಈ ಒಂದು ಸಂಧಿ ಪದದಲ್ಲಿ ಲಕಾರ ದ್ವಿತ್ವವಾಗುವುದು ಅಂದರೆ ಲ ಲೀ ಕೆಳಗಡೆ ಲ ಒತ್ತಕ್ಷರ ಇದೆ, ಇದನ್ನು ದ್ವಿತ್ವವಾಗುವುದು. ಲ ಎರಡು ಲ ಬರೋದನ್ನು ನಾವು ಲಕಾರ ದ್ವಿತ್ವ ಸಂಧಿ ಅಂತೇಳಿ ಕರಿತೀವಿ. ಈ ಲಕಾರ ದ್ವಿತ್ವ ಸಂಧಿಯಲ್ಲಿ ಇಲ್ಲಿವರೆಗೂ ನಾವು ತುಂಬ ಅಪರೂಪ ಅಂತ ಕೇಳ್ತಾ ಇದ್ವಿ, ಬಳಕೆ ಮಾಡ್ತಾ ಇದ್ವಿ, ಆದರೆ ಯಾವ ಸಂಧಿ ಅಂತ ನಮಗೆ ಅರ್ಥ ಆಗ್ತಾ ಇರಲಿಲ್ಲ. ಹಾಗೆ ಬಳಕೆ ಮಾಡ್ತಕ್ಕಂಥದ್ದನ್ನು ಯಾವ ಪದಗಳು? ವಿದ್ಯುಲ್ಲೋಹ, ಸಲ್ಲೀಲೆ ಅಂತ ಪದಗಳನ್ನು, ಇನ್ನೂ ಅನೇಕ ಪದಗಳಿದ್ದಾವೆ, ಆ ಪದಗಳನ್ನು ಬಳಕೆ ಮಾಡ್ತಾ ಇರ್ತೀವಿ. ಇದನ್ನು ನಾವು ಹೆಚ್ಚಾಗಿ ವಿಜ್ಞಾನ ವಿಷಯದಲ್ಲಿ ಈ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಓದ್ತಾ ಇರ್ತೀವಿ. ವಿದ್ಯುಲ್ಲೋಹ ಅಂತೇಳಿ ಬಳಕೆ ಮಾಡ್ತಾ ಇರ್ತೀವಿ. ಆ ಒಂದು ವಿಷಯಗಳಲ್ಲಿ ನಾವು ಬಳಕೆ ಮಾಡ್ತಾ ಇರ್ತೀವಿ, ಆದರೆ ಸಂಧಿ ಯಾವುದಂತ ಗೊತ್ತಿಲ್ಲ. ಎಕ್ಸಾಮ್ಗಳಲ್ಲಿ, ಸಪೋಸ್ ಎಕ್ಸಾಮ್ಗಳಲ್ಲಿ ಬಂದಾಗ ಯಾವ ಸಂಧಿಗೆ ಉದಾಹರಣೆ ಅಂತಕ್ಕಂಥದ್ದು ಗೊತ್ತಿದ್ದರೆ ಮಾತ್ರ ನಾವು ಅದಕ್ಕೆ ಸರಿಯಾದ ಉತ್ತರವನ್ನು ನೀಡ್ತೀವಿ. ಆದರೆ ಗೊತ್ತಿಲ್ಲ ಅಂತಂದರೆ ಹಾಗೆ ಇದು ಗೊತ್ತಿದೆ. ಈಗ ನಾವು ಲಕಾರ ದ್ವಿತ್ವ ಸಂಧಿಯನ್ನು ತಿಳ್ಕೊಂಡಿದ್ದೀವಿ. ಇದು ವಿದ್ಯುಲ್ಲೋಹ ಅಂತಕ್ಕಂಥದ್ದು ಲಕಾರ ದ್ವಿತ್ವ ಸಂಧಿ ಅಂತ ಹೇಳ್ತೀವಿ. ಸಲ್ಲಿಲೆ ಲಕಾರ ದ್ವಿತ್ವ ಸಂಧಿ. ಹೀಗೆ ಅನೇಕ ಪದಗಳು ನಮಗೆ ಸಿಗ್ತವೆ, ಲಕಾರ ದ್ವಿತ್ವ ಸಂಧಿಗೆ ಸಿಗ್ತವೆ. ಆ ಲಕಾರ ದ್ವಿತ್ವ ಸಂಧಿಗೆ ಈ ಒಂದು ವ್ಯಾಖ್ಯಾನ ನೀವು ತಿಳ್ಕೊಂಡಿದ್ರೆ ಈ ಒಂದು ಪದಗಳನ್ನು ಬಿಡಿಸಿ ಬರೆದಿದ್ದು ನಿಮಗೆ ಇದು ಅರ್ಥವಾಗಿದ್ದಂತೇಳಿ ನಾನು ಭಾವಿಸ್ತೀನಿ. ಈ ಲಕಾರ ದ್ವಿತ್ವ ಸಂಧಿ ಈ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗಿದ್ದರೆ ಅನೇಕ ಪದಗಳು ನಿಮಗೆ ಸಿಗ್ತವೆ. ಆ ಪದಗಳನ್ನು ನೀವು ಬಿಡಿಸಿ ಬರೆದಾಗ ನಿಮಗೆ ಹೆಚ್ಚಿನ ಲಕಾರ ದ್ವಿತ್ವ ಸಂಧಿ ಬಗ್ಗೆ ಮಾಹಿತಿ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.